Hello friends, welcome back to Savitri Halli Sogadu YouTube channel. Please subscribe my channel. ಹೀಗೆ ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡಿ. ಇವತ್ತಿನ ವ್ಲಾಗ್ ಯಾವುದು ಅಂತ ಅಂದರೆ, ನಾವು ಇವತ್ತು ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಕರ್ಜಿಕಾಯನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ಏನಿಲ್ಲ ಅಂತಂದರೆ ಒಂದು ಟೂ ಹಂಡ್ರೆಡ್ ಕರ್ಜಿಕಾಯನ್ನು ಮಾಡ್ತಾಯಿದ್ದೀವಿ. ಸೊ ಇಷ್ಟೊಂದು ಕರ್ಜಿಕಾಯನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮತ್ತೆ ಹೊಸ ಮನೆಯನ್ನು ಕಟ್ಟಿಸ್ತಾ ಇದ್ದಾರೆ. ಸೊ ಹೊಸ ಮನೆಗೆ ಬುತ್ತಿಯನ್ನು ಒಯ್ಯೋದ್ರ ಸಲುವಾಗಿ ಇಲ್ಲಿ ನಾವು ಈ ಒಂದು ಸ್ವೀಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಹೇಗೆ ಅಂತಂದರೆ, ಹೊಸ ಮನೆಯನ್ನು ಕಟ್ಟಿಸಿದ್ರೆ, ಯಾರಾದರೂ ನಮ್ಮ ರಿಲೇಟಿವ್ಸ್ ಹೊಸ ಮನೆಯನ್ನು ಕಟ್ಟಿಸಿದ್ರೆ ಅವ್ರಿಗೆ ಬುತ್ತಿಯನ್ನು ಒಯ್ಯುವಂಥದ್ದೊಂದು ರೂಢಿ. ಸೊ ಬುತ್ತಿ ಒಯ್ಯಬೇಕಾದ್ರೆ ಜಸ್ಟ್ ಒಂದೇ ಥರ ಐಟಮ್ಸನ್ನು ತೊಗೊಂಡು ಹೋಗಲ್ಲ. ಸೊ ಇಲ್ಲಿ ಏನಾದರೂ ಒಂದು ಸ್ವೀಟನ್ನು ಮಾಡಿಕೊಂಡು ಅದ್ರ ಸಲುವಾಗಿ ನಾವು ಇಲ್ಲಿ ಕರ್ಜಿಕಾಯನ್ನು ಮಾಡಿದ್ವಿ, ಒಂದು ಟೂ ಹಂಡ್ರೆಡ್ ಕರ್ಜಿಕಾಯಿ. ಆಮೇಲೆ ಇಲ್ಲಿ ನಾವು ಬಾಣ ಅಂತ ಹೇಳಿ ಮಾಡ್ತಾಯಿದ್ದಾರೆ, ಹುಳಿ ಬಾಣ ಅಂಥೇಳಿ. ಇದು ಗೊಂಜಾಳ ಕಾಳು ನುಚ್ಚಿರುತ್ತಲ್ಲ, ಅದರದ್ದು ಹುಳಿ ಬಾಣದ ನುಚ್ಚು. ಉತ್ತರ ಕಡ ಕರ್ನಾಟಕದ ಕಡೆ ಒಂದು ಫೇಮಸ್ ಫುಡ್ ಐಟಮ್ ಅದು. ಸೊ ಒಂದು ಸಲ ತಿಂದರೆ ಅದನ್ನ ಮತ್ತೆ ಮತ್ತೆ ತಿನ್ನಬೇಕಂತ ಅನಿಸುತ್ತೆ, ಆ ಥರ ಒಂದು ಟೇಸ್ಟಾಗಿರುವಂಥ ಒಂದು ರೆಸಿಪಿ. ಆಮೇಲೆ ಅದ್ರ ಜೊತೆಗೆ ಇಲ್ಲಿ ರೊಟ್ಟಿಯನ್ನು ಮಾಡ್ಕೊಂಡಿದ್ದಾರೆ, ಒಂದು ಟೂ ಹಂಡ್ರೆಡ್ ರೊಟ್ಟಿಯನ್ನು ಮಾಡ್ಕೊಂಡಿದ್ದಾರೆ. Chutney, two types of chutneys ಇದ್ದಾವೆ. ಆಮೇಲೆ ಎರಡು ಥರ ಪಲ್ಯವನ್ನು ಮಾಡ್ಕೊಂಡಿದ್ದಾರೆ. ಈ ಥರ ವೆರೈಟಿ ಆಫ್ ಫುಡ್ಡನ್ನು ರೆಡಿ ಮಾಡಿಕೊಂಡು ಎಲ್ಲವನ್ನು ಕಟ್ಕೊಂಡು ನಮ್ಮ ಅತ್ತೆ ಮನೆಗೆ ಬುತ್ತಿಯನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಎಲ್ಲ ಇದನ್ನ ಬಿಚ್ಚಿ ಎಲ್ಲರೂ ಸೇರಿ ಊಟವನ್ನು ಮಾಡ್ತಾರೆ. ಅದಾದಮೇಲೆ ಆಜು ಬಾಜು ಪಕ್ಕದ ಮನೆಯಲ್ಲಿ ಏನಿರ್ತಾರಲ್ಲ ಅವ್ರಿಗೆಲ್ಲರಿಗೂ ತೊಗೊಂಡು ಹೋಗಿರುವಂಥ ಒಂದು ಐಟಮ್ಸನ್ನು ಅಲ್ಲಿ ಹಂಚ್ತಾರೆ. ಸೊ ಅದರ ಸಲುವಾಗಿ ಬುತ್ತಿಯನ್ನು ಕಟ್ಕೊಂಡು ಹೋಗ್ತೀವಿ. ಆಮೇಲೆ ಹೊಸ ಮನೆಗೆ ಅಂತಂದರೆ ಗಿಫ್ಟನ್ನು ಕೊಡಬೇಕಲ್ಲ, ಸೊ ಒಂದು ಒಂದೆರಡು ಥರ ಐಟಮನ್ನು ಕೊಡೋದಂತ ಹೇಳಿ ಏನು ಕೊಡೋದು ಅಂತ ಹೇಳಿ ಇಷ್ಟೊಂದು ಪಾತ್ರೆಯನ್ನು ತೊಗೊಂಬಂದಿದ್ದಾರೆ. ಹೊಸ ಮನೆಗೆ ಏನೇನು ನೆಸಸರಿ ಐಟಮ್ಸ್ ಬೀಳುತ್ತಲ್ಲ ಅಷ್ಟೆಲ್ಲನೂ ಐಟಮ್ಸನ್ನು ತೊಗೊಂಬಂದಿದ್ದಾರೆ ಮನೆಯಲ್ಲಿ. ಸೊ ತವ್ರ ಮನೆಯವರು ಏನು ಕೊಟ್ಟರು ಕಡಿಮೆನೇ ಹೆಣ್ಮಕ್ಳಿಗೆ. ಸೊ ಅದ್ರ ಸಲುವಾಗಿ ಮನೆ ಹೆಣ್ಮಗಳಲ್ವ, ಸೊ ಎಲ್ಲ ಥರ ಪಾತ್ರೆಗಳನ್ನು ಕೊಡೋ ಸಲುವಾಗಿ ಏನೇನು ನೆಸಸರಿ ಐಟಮ್ಸ್ ಇದ್ದಾವಲ್ಲ ಅವನ್ನೆಲ್ಲನೂ ತೊಗೊಂಬಂದಿದ್ದಾರೆ. ಆಮೇಲೆ ಅವ್ರ ಮನೆ ಮಂದಿಗೆಲ್ಲರಿಗೂ ಬಟ್ಟೆಯನ್ನು ತೊಗೊಂಬಂದಿದ್ದಾರೆ, ಸ್ಯಾರಿ, ಆಮೇಲೆ ಡ್ರೆಸ್ಸಸ್ಸು, ಅವ್ರ ಮನೆಯಲ್ಲಿರುವಂಥ ಚಿಕ್ಕ ಮಕ್ಕಳಿಗೂ ಡ್ರೆಸ್ಸಸ್ಸನ್ನು ತೊಗೊಂಬಂದಿದ್ದಾರೆ. ಇವೆಲ್ಲನೂ ಅವ್ರಿಗೆ ಕೊಡುವಂಥ ಗಿಫ್ಟ್ ಐಟಮ್ಸನ್ನು ತೊಗೊಂಬಂದಿದ್ರು. ಇಲ್ಲಿ ಎಲ್ಲವನ್ನು ರೆಡಿ ಮಾಡಿಕೊಂಡು ಅವ್ರ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಏನಿಲ್ಲ ಅಂದರೂ ಒಂದು ಐದಾರು ಲಗೇಜ್ ಅದು ಎಲ್ಲವನ್ನು ತೊಗೊಂಡು ಅವ್ರ ಮನೆಗೆ ತೊಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿ. ಸೊ ಇದಾಗಿತ್ತು ಇವತ್ತಿನ ನನ್ನ vlog. Please subscribe my channel. Thank you so much for watching my channel. Thank you.